ವನ ಮಹೋತ್ಸವ ಹಾಗೂ ಕಾಲೇಜ್ ವಿದ್ಯಾರ್ಥಿಗಳಿಗೆ ಹೂವು ನೀಡಿ ಸ್ವಾಗತಿಸಿ ಸುಮಾರು ನೂರ ಇಪ್ಪತ್ತೇಳು ಪಾಯಿಂಟ್ ಐವತ್ತೇಳು ಲಕ್ಷ ರೂಪಾಯಿ ಕಾಮಗಾರಿಗೆ ಪೂಜೆಯನ್ನ ಶಿರಹಟ್ಟಿ ಶಾಸಕರಾದ ಡಾಕ್ಟರ್ ಚಂದ್ರು ಕೆ ಲಮಾಣಿ ನೆರವೇರಿಸಿದರು.
ಸ್ವಲ್ಪ ನೋಡ್ರಿ, ಈ ಕಡೆ ನೋಡ್ರಿ, ಸ್ವಲ್ಪ ಸ್ವಲ್ಪ ನೋಡ್ರಿ ಇಲ್ಲಿ.
ಮುಂಡರಗಿ ಪಟ್ಟಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಣ್ಣ ಮತ್ತು ಮಧ್ಯಮ ಪಟ್ಟಣಗಳ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಗರೋತ್ಥಾನ ಹಂತ ನಾಲ್ಕು ವಾರ್ಡ್ ನಂಬರ್ ಹದಿನೆಂಟರಲ್ಲಿ ರಾಮೇನಹಳ್ಳಿ ರಸ್ತೆಯಲ್ಲಿ ಆಡಳಿತ ಕಚೇರಿ ಪಕ್ಕದಲ್ಲಿ ಪೌರಕಾರ್ಮಿಕರ ಶುಚಿತ್ವಕ್ಕಾಗಿ ಸ್ನಾನಗೃಹ, ವಿಶ್ರಾಂತಿ ಗೃಹ ಕಾಮಗಾರಿ, ಪುರಸಭೆ ಸರ್ಕಾರಿ ಕಾರ್ಯಾಲಯ ಆವರಣದಲ್ಲಿ ಅಂಗವಿಕಲರ ಸ್ನೇಹ ಹಾಗೂ ರ್ಯಾಂಪ್ ವಾರ್ಡ್ ನಂಬರ್ ಒಂಬತ್ತು, ಹತ್ತು, ಹದಿನಾರು ಒಳಗೊಂಡ ಶ್ರೀ ಅನ್ನದಾನೇಶ್ವರ ಕಲ್ಯಾಣ ಮಂಟಪದ ಹಿಂದುಗಡೆ ಸಾರ್ವಜನಿಕ ಸಮುದಾಯ ಶೌಚಾಲಯ ನಿರ್ಮಾಣ, ವಾರ್ಡ್ ನಂಬರ್ ಇಪ್ಪತ್ಮೂರರಲ್ಲಿ ಗುರುಭವನದ ಹತ್ತಿರ ಶೌಚಾಲಯ ನಿರ್ಮಾಣದ ಅಂದಾಜು ಮೊತ್ತ ಒಟ್ಟು ನೂರ ಇಪ್ಪತ್ತೇಳು ಪಾಯಿಂಟ್ ಐವತ್ತೇಳು ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನ ಮಾನ್ಯ ಜನಪ್ರಿಯ ಶಾಸಕರಾದ ಡಾಕ್ಟರ್ ಚಂದ್ರು ಕೆ ಲಮಾಣಿ ಭೂಮಿ ಪೂಜೆಯನ್ನ ನೆರವೇರಿಸಿದರು.
ತಾಯಿ ಸರಸ್ವತಿ ಮುಂದೆ ಇನ್ನೊಬ್ಬ ಯಾರೂ ಇಲ್ಲ, ಸಮನಾಗಿನೂ ಯಾರೂ ಅಲ್ಲ. ಯಾವತ್ತಿಗೂ ಸಹಿತ ನಾನು ಅದರ ಸಮನಂತ ಹೇಳಿ ಕನಸು ಕಾಣೋದು ಬೇಡ. ಕನಸು ಕಂಡ್ರೆ ನಾವು ನೆಲ ಸಮಾನರಾಗ್ತೀವಿ. ಅದಕ್ಕೆ ತಾಯಿ ಸರಸ್ವತಿಯನ್ನು ಯಾವತ್ತಿಗೂ ನಮ್ಮ ಹತ್ರದಲ್ಲಿ ನಮ್ಮ ಮುಂದೆ ಇಟ್ಕೊಂಡು ಪೂಜೆ ಮಾಡಿ ಅದನ್ನು ಓದುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ಕೇಳಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗೌರವಾನ್ವಿತ ಸದಸ್ಯರು ಇವತ್ತು ಬಂದಿದ್ದಾರೆ, ಅವರಿಗೆ, ನಮ್ಮೆಲ್ಲ ಶಿಕ್ಷಕರಿಗೆ.
ಈ ವೇಳೆಗೆ ಅರಣ್ಯ ಮತ್ತು ಪರಿಸರ ಸಂರಕ್ಷಣೆ ಪ್ರತಿಜ್ಞೆ ಮಾಡಿದರು. ನಾಗೇಶ್ ಹುಬ್ಬಳ್ಳಿ, ಅರಣ್ಯ ಇಲಾಖೆ ಅಧಿಕಾರಿಗಳಾದ ಮಂಜುನಾಥ್ ಮೇಗಲಮನಿ, ಸುನೀತಾ ಬಿಎಸ್, ಮುಖಂಡರಾದ ಕರಬಸಪ್ಪ ಹಂಚಿನಾಳ, ಮೈಲಾರಪ್ಪ ಕಲಕೇರಿ, ಪ್ರಶಾಂತ್ ಗುಡ್ಡಪ್ಪನವರ್, ಶ್ರೀನಿವಾಸ ಅಬ್ಬಿಗೇರಿ, ವಿನಾಯಕ ಕರಿಬೆಷ್ಟಿ, ವೀರೇಶ್ ಸಜ್ಜನರ, ಫಕೀರೇಶ್ ಚೌಟಗಿ, ಆರ್ಎಸ್ ಪಾಟೀಲ್, ಅಶೋಕ್ ಚೂರಿ ಹಾಗೂ ಮುಖಂಡರು, ಸ್ಥಳೀಯ ಮುಖಂಡರು, ಪುರಸಭೆಯ ಸರ್ವ ಸದಸ್ಯರು, ಅಧಿಕಾರಿಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Odachappa Tigari, nine live news, Gadag.